ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಹೌದು ಹೌದು.
ನನ್ನಪ್ಪ ಬುಳ್ಳಪ್ಪ ಮಾಳಿಂಗರಾಯಗ ಮಾತು ಕೇಳ್ತಾನೆ ಏನಂತ ಹೇಳಿ, ಇವತ್ತಿನ ದಿವಸ ನಾ ಗಣ್ಯಾರ ಸಿಂದಿಗೆ ನಾಡಿನೊಳಗ ನಾ ಸಂಚಾರ ಮಾಡ್ಕೊತ ಹೋಗಾವದಿನಪ್ಪ ಅಂತಂದ ಕೂಡಲೇ ಅವಾಗ ಮಾಳಪ್ಪ ಹೇಳ್ತಾನ ಮಾತ.
ಏನತ್ತೇವ? ಹೌದು. ಹೌದು. ಏನಂತ ಹೇಳ್ತಾನಿವ?
ಯಪ್ಪ, ಎಲ್ಲಾ ನಾಡು ನೀ ತಿರುಗಾಡ ಕರೆ, ಆದ್ರ ಸಿಂದಿಗೆ ನಾಡಿಗೆ ನೀ ಹೋಗಬೇಡ ಅಂತ ಹೇಳ್ದ ಮಾಳಪ್ಪ ಮಾತ.
ಹೌದು. ಹೌದು ಹೌದು.
ಅವಾಗ ಬುಳ್ಳಪ್ಪ ತಾನ, ಯಾವಾಗ ನನ್ನ ತಂದೆ ಹಿಂಗ ವಾದ ಮಾಡ್ಯಾನಪ್ಪ ಅಂತಂದ್ರೆ, ನನ್ನ ತಂದೆ ಅಲ್ಲಿಗೆ ಹೋಗಬೇಡ ಅಂದಾನಪ್ಪ ಅಂತಂದ್ರೆ, ಇವತ್ತಿನ ದಿವಸ ಅಲ್ಲಿಗೆ ಹೋಗಲಾರ್ದೆ ನಾ ಬಿಡಬಾರ್ದಂತ ಹೇಳಿ ಸಂಚಾರ ಮಾಡ್ಕೊತ ಎಲ್ಲಿಗೆ ಬಂದ ಬುಳ್ಳಪ್ಪ?
ಏನತ್ತಾನಿವ? ಹಾ ಹಾ. ಹೌದು. ಹೇಳಿ ಎಲ್ಲಿಗೆವ?
ಗಣ್ಯಾರ ಸಿಂದಿಗೆ ನಾಡಕ್ಕೆ ಬಂದ.
ಹೌದು ಹೌದು.
ಗಣ್ಯಾರ ಸಿಂದಿಗೆ ನಾಡಿಗೆ ಬಂದ.
ಬಂದು
ಅಲ್ಲಿ ಗಣ್ಯಾರ ಸಿಂದಿಗೆ ನಾಡದೊಳಗ ಯಾರ ದರ್ಬಾರ್ ಇತ್ತಪ್ಪ ಅಂತ ಕೇಳಿದ್ರೆ, ಏಕದಂಡಿ ಪದ್ಮನವ ದರ್ಬಾರ್ ಇತ್ತಲ್ಲಿ.
ಯಾರ್ದೇವ? ಹೌದು ಹೌದು.
ಏನಿತ್ತು?
ಏನಿವ?
ಆ ಗಣ್ಯಾರ ಸಿಂದಿಗೆ ನಾಡಿನೊಳಗೆ ಏಕದಂಡಿ ಪದ್ಮನ ಅಟ್ಟ ಶ್ರೀಮಂತಿದ್ದ.
ಹೌದು ಹೌದು.
ಅಟ್ಟ ಶ್ರೀಮಂತಿದ್ದ. ಅದು ಅಲ್ಲಿ ಆ ಊರಿಗೆ ಜಗ್ಗಿನ ಬುಳ್ಳಪ್ಪ ಹೋದ.
ಹಾ ಹಾ.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ ಮಾತ, ಆ ಗಣ್ಯಾರ ಸಿಂದಿಗೆ ನಾಡಿಗೆಲ್ಲ ಬರಗಾಲ ಬಿದ್ದಿತ್ತು ಮಾಡೋಣ, ಬರಗಾಲ ಬಿದ್ದಿತ್ತು.
ಏನಿವ? ಹೌದು ಹೌದು.
ಬರಗಾಲ ಬಿದ್ದಿತ್ತು. ಅವಾಗ ಏಕದಂಡಿ ಪದ್ಮಣ್ಣ ಏನ್ ಮಾಡಿದ್ದ?
ಹಾ ಹಾ. ಏನ್ ಮಾಡಿದೆವ?
ತನ್ನ ಹೊಲದಾಗ ದಾಂಡಿಗೆ ಒಂದು ಹೊಂಡ ಮಾಡಿ ಎಲ್ಲ ಊರನ ಜನರಿಗೆ 1 ರೂಪಾಯಿ ತಗೊಂಡು ಒಂದು ಜಗ್ಗ ನೀರು ಮಾರುತ್ತಿದ್ದ.
ಹೌದು.
ಯಾರು?
ಯಾರಿವ?
ಏಕದಂಡಿ ಪದಮಣ್ಣ.
ಹೌದು ಹೌದು.
ಏಕದಂಡಿ ಪದಮಣ್ಣ ಹಿಂಗ ಮಾರುತ್ತಿದ್ದ. ಸಂಚಾರ ಮಾಡ್ಕೊತ ಬುಳ್ಳಪ್ಪ ಅಲ್ಲಿಗೆ ಹೋದ.
ಹಾ ಹಾ.
ಬುಳ್ಳಪ್ಪ ಹೋಗಿ ನೀರು ಕೇಳ್ತಾನ ಯಾರಿಗೆ?
ಯಾರಿಗೆವ?
ಏಕದಂಡಿ ಪದಮಣ್ಣಗ.
ಹೌದು ಹೌದು.
ಏಕದಂಡಿ ಪದಮಣ್ಣ ಹೇಳ್ತಾನ ಮಾತ, 1 ರೂಪಾಯಿ ಕೊಡು, ನಿನಗ ಒಂದು ಜಗ್ಗ ನೀರು ಕೊಡ್ತೀನಿ ತಂದ.
ಏನತ್ತವ? ಹೌದಾ. ಹೌದು. ಅವಾಗ ಮಾಳಿಂಗರಾಯ.
ಏ ನೀನು ಮಾಳಪ್ಪಿದ್ದೇನಲ್ಲ, ಮಾಳಂಗ್ರ ಹೋದೇನು?
ಹಾ. ಹೌದು ಹೌದು.
ಬುಳ್ಳಪ್ಪ ಏನ್ ಹೇಳ್ತಾನ ಮಾತ?
ಏನ್ ಹೇಳ್ತಾನಿವ?
ಈ ಗಣ್ಯರ ಸಿಂದಿಗೆ ನಾಡಿಗೆ ಬರಗಾಲ ಬಿದ್ದಾದ, 3 ವರ್ಷ ಮಳಿ ಬರಂಗಿಲ್ಲ ಅಂತ ಹೇಳಿ ನೀವು ಹೇಳ್ತೀರಿ.
ಹೌದು ಹೌದು. ಹೌದು.
ಆದ್ರ 3 ದಿನದಾಗ ನಾ ಮಳಿ ಕರಿತೀನಿ, ನನಗ ಒಂದು ಜಗ ನೀರು ಕೊಡು ಅಂತ ಹೇಳ್ದ.
ಹಾ ಹಾ.
ಅವಾಗ ಏಕದಂಡಿ ಪದ್ಮಣಗ ಮತ್ತ ಬುಳ್ಳಪ್ಪಗ ಕದನ ನಡೀತು.
ಹೌದು ಹೌದು. ವಾದ ನಡೀತು.
ಹೆಂಗ ವಾದ ನಡೀತು?
ಹೆಂಗವ?
ಜಗ್ಗಿನ ಬುಳ್ಳಪ್ಪ ತಾನ, 3 ವರ್ಷ ಮಳಿ ಬರಂಗಿಲ್ಲ ಅಂತ ನೀವ್ ಹೇಳ್ತೀರಿ, 3 ದಿನದಾಗ ಮಳಿ ನಾ ಕರೆದಂದ್ರ ಏಕದಂಡಿ ಪದಮಣ್ಣ ನಿನಗ ಜೀವಂತ ಒಯ್ದು ನಾವು ಕಿಚ್ಚಿನೊಳಗ ಸುಡ್ಬೇಕಾಗತ್ತದ ಅಂತ ಹೇಳಿ ಬುಳ್ಳಪ್ಪ ಮಾತು ಹೇಳ್ದ.
ಏನತ್ತವ? ಹಾ ಹಾ. ಏನಿವ? ಹೌದು ಹೌದು.
ಏನಂತ ಹೇಳಿ?
ಏನತ್ತವ?
ಬುಳ್ಳಪ್ಪ 3 ದಿನದಾಗ ಮಳಿ ಕರೆದಂದ್ರ ಪದ್ಮಣ್ಣಗ ಒಯ್ದು ಕಿಚ್ಚು ಕೊಡೋದು ಜೀವಂತಲಿ.
ಹೌದು ಹೌದು.
ಮತ್ತ 3 ದಿನದಾಗ ಮಳಿ ಬರ್ಲಿಲ್ಲ ಅಂದ್ರ ಬುಳ್ಳಪ್ಪಗ ಒಯ್ದು ಜೀವಂತನೇ ಸುಡ್ಬೇಕಂತ ಹೇಳಿ ಬುಳ್ಳಪ್ಪ ಇದು ಏಕದಂಡಿ ಪದ್ಮಣ್ಣನ ಕೂಡ ವಾದ ಮಾಡ್ದ.
ಹಾ ಹಾ. ಹೌದು.
ಹಿಂಗ ಮಾತು ತಗೊಂಡ.
ಹೌದು ಹೌದು.
ಮಾತು ತಗೊಂಡ ಬುಳ್ಳಪ್ಪ ತನ್ನ ಗುರುವಿಗೆ ನೆನೆದು ತನ್ನ ತಂದೆಗೆ ನೆನೆಸಿ ತನ್ನ ತಂದೆಗೆ ಭಕ್ತಿ ಒಳಗ ಮನದಾಗ ಭಕ್ತಿಲೆ ನೆನೆದು ಜಗ್ಗಿನ ಬುಳ್ಳಪ್ಪ 3 ದಿನದಾಗ ಗಣ್ಯರ ಸಿಂದಿಗೆ ಒಳಗ ಮಳೆ ಕರ್ದಾನ.
ಹಾ. ನೆನೆಸಿ ಹೌದು. ಹೌದು. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಇದು ನನ್ನಪ್ಪ ಬುಳ್ಳಪ್ಪ ಮಾಡಿರ್ತಕ್ಕಂಥ ಪವಾಡದ.
ಹಾ ಹಾ. ಹೌದು ಹೌದು ಹೌದು.
ಅಟ್ಟೆ ಮಾಡಲಿಲ್ಲ.
ಹಾ ಹಾ. ಮತ್ತೇನಿವ?
3 ದಿನದಾಗ ಮಳೆ ಕರೆದ ಜಗ್ಗಿನ ಬುಳ್ಳಪ್ಪ.
ಹೌದು ಹೌದು.
ಅವಾಗ ಒಂದು ಮಾತು ಹೇಳಿದ್ದ ಏಕದಂಡಿ ಪದ್ಮಣ್ಣಗ.
ಏನತ್ತವ?
ತಮ್ಮ, ಸಿದ್ಧರಾಡಿದ ಮಾತು ಹುಸಿ ಹೋಗಂಗಿಲ್ಲ, ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ ಸಿದ್ಧರು ಶರಣರು.
ಹಾ. ಹೌದವ ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ 3 ದಿನದಾಗ ಮಳಿ ಕರ್ದನ ಹೇಳಿ ಏಕದಂಡಿ ಪದ್ಮಣ್ಣಗ ಒಯ್ದು ಏನು ಮಾಡಿದ್ರು?
ಏನಿವ?
ಇನ್ನೂ ಜೀವ ಇದ್ದ ಜೀವಂತ ಒಯ್ದು ಅವನನ್ನ ಕಿಚ್ಚಿನೊಳಗ ಹಾಕಿ ಸುಟ್ಟು ಬಿಟ್ರು. ಯಾರಿಗೆ?
ಯಾರಿಗಿವ?
ಏಕದಂಡಿ ಪದ್ಮಣ್ಣಗ.
ಹೌದು ಹೌದು.
ಏಕದಂಡಿ ಪದ್ಮಣ್ಣಗ ಒಬ್ಬಾಕಿ ತಂಗಿ ಇದಳು. ತಂಗಿಗೆ ಬಹಳ ಸಿಟ್ಟು ಬತ್ತು.
ಹಾ ಹಾ.
ತಂಗಿಗೆ ಬಹಳ ಸಿಟ್ಟು ಬತ್ತು.
ಏನ್ ಮಾಡ್ಲಿವ ತಂಗಿ?
ಮೂರೇ ದಿನದಾಗ ಬುಳ್ಳಪ್ಪ ಮಳಿ ಕರ್ದನ ಹೇಳಿ ಊರಾನ ಜನರೆಲ್ಲರಿಯಪ್ಪ, ನೀವು ಹೆಚ್ಚಿನವರು ಸಿದ್ರದಿರಿ, ನಮ್ಮ ಮನೆಗೆ ಊಟಕ್ಕೆ ಬರ್ರಿ, ನಿಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಹೇಳಿ ಬುಳ್ಳಪ್ಪಗ ಮನೆ ಮನೆ ಊಟಕ್ಕೆ ಕರಿತಿದ್ರು.
ಹೌದಾ.
ಅವಾಗ ಏಕದಂಡಿ ಪದಮಣ್ಣನ ತಂಗಿ ಬುಳ್ಳಪ್ಪಗೆ ಹೇಳ್ತಾಳ ಮಾತ.
ಏನತ್ತವ?
ಇವತ್ತು ನೀ ಏನೇ ಮಾಡಿದ್ರು ನನ್ನ ಮನೆಗೆ ಊಟಕ್ಕೆ ಬರ್ಬೇಕಂತ ಹೇಳಿ ಹಠ ತೊಟ್ಟು ನಿಂತಳು.
ಹಾ ಹಾ.
ಅವಾಗ ಬುಳ್ಳಪ್ಪ ಏಕದಂಡಿ ಪದಮಣ್ಣನ ತಂಗಿ ಮನೆಗೆ ಊಟಕ್ಕೆ ಹೋದ.
ಹಾ ಹಾ.
ತಂಗಿ ಮನೆಗೆ ಊಟಕ್ಕೆ ಹೋದ. ಅವಾಗ ಏಕದಂಡಿ ಪದಮಣ್ಣನ ತಂಗಿ ಬುಳ್ಳಪ್ಪಗ ಬಾಯಾಗ ಬೆಲ್ಲ ಎದೆಯಾಗ ಕತ್ರಿ ಇಟ್ಟುಕೊಂಡು ಬುಳ್ಳಪ್ಪಗ ಮನೆಗೆ ಊಟಕ್ಕೆ ಕರೆದಳು ನನ್ನ ಆತ್ಮೀಯ ಬಂಧುಗಳಿ.
ಹಾ ಹಾ. ಹೌದುವ ಹೌದು.
ಬುಳ್ಳಪ್ಪ ಮನೆಗೆ ಊಟಕ್ಕೆ ಹೋದ.
ಹಾ ಹಾ.
ಅವಾಗ ಅಡಿಗೆ ಎಲ್ಲ ಮಾಡಿ ಬುಳ್ಳಪ್ಪನ ಅಗಲದೊಳಗ ವಿಷವನ್ನ ಹಾಕಿ ಬುಳ್ಳಪ್ಪಗ ಊಟಕ್ಕೆ ನೀಡಿದಳು.
ಹಾಕಿ
ನನ್ನ ಆತ್ಮೀಯ ಬಂಧುಗಳಿಗೆ ಊಟಕ್ಕೆ ನೀಡಿದಳು.
ಹೌದು ಹೌದು.
ಊಟಕ್ಕೆ ನೀಡಿದಳು. ಬುಳ್ಳಪ್ಪ ಅದನ್ನ ಊಟವನ್ನ ಮಾಡಿ ಹೊಟ್ಯಾಗ ಸಂಕಟ ಅಲಾಗತ್ತು, ಹೊಟ್ಯಾಗ ಸಂಕಟ ಅಲಾಗತ್ತು.
ಹಾ ಹಾ.
ಮುತ್ಯ ಮಾಳಪ್ಪಗ ಭಗವಂತಗ ನೆನೆತಾನ.
ಹಾ ಹಾ.
ಯಪ್ಪ ಮಾಳಪ್ಪ ಭಗವಂತ, ಎಂತ ಹೇಳ ನನಗ ಬಂತು, ಎಂತ ಪ್ರಸಂಗ ಬತ್ತ ಹೇಳಿ ಹಂಗೆ ಒದ್ದಾಡಕೋತು ತಳಮಾಳಸ್ಗೊತ್ತು ಎಲ್ಲಿಗೆ ಬಂದ?
ಹೇಳಿ ಎಲ್ಲಿಗೆವ?
ಬಿಜ್ಜರಗಿ ಗ್ರಾಮಕ್ಕ ಬಂದ. ಬಿಜ್ಜರಗಿ ಗ್ರಾಮಕ್ಕ.
ಹೌದವ ಹೌದು.
ಬಿಜ್ಜರಗಿ ಗ್ರಾಮಕ್ಕ ಬಂದ. ಅವಾಗ ಮಾಳಪ್ಪಗೆ ಹೇಳುತ್ತಾನ ಮಾತ ಬುಳ್ಳಪ್ಪ.
ಏನತ್ತವ?
ಯಪ್ಪ, ನಾ ಈಗಂತ್ರು ಬದುಕು ತ್ರಾಣದೊಳಗಿಲ್ಲ.
ಹೌದು.
ಈಗಲ್ಲ ಇನ್ನೊಂದು ಗಳಿಗಿಲ್ಲ ನನ್ನ ಜೀವ ಹೋಗುತ್ತದ ಯಪ್ಪ.
ಹಾ ಹಾ.
ಮುಂದ ನನ್ನ ನಿನ್ನ ಭೇಟಿ ಯಾವಾಗ ನನ್ನ ತಂದೆ ಅಂತ ಕೇಳ್ದ ಬುಳ್ಳಪ್ಪ ಮಾಳಪ್ಪಗ ಮಾತ.
ಹೌದವ ಹೌದು.
ಅವಾಗ ಮಾಳಪ್ಪ ಹೇಳ್ತಾನ.
ಏನತ್ತವ?
ಏನಂತ ಹೇಳ್ದ?
ಹಾ ಹಾ.
ಆ ನಾಡಿಗೆ ನಾ ಹೋಗಬೇಡ ಅಂದ್ರೆ ನನ್ನ ಮಾತು ಮೀರಿ ನೀ ಹೋಗಿದಿ.
ಹಾ ಹಾ.
ಇವತ್ತಿನ ದಿವಸ ನಿನ್ನ ಪ್ರಾಣಕ್ಕೆ ಇಂತ ಕುತ್ತು ಬಂದಾದ.
ಹೌದು.
ಈಗ ಏನೇ ಮಾಡಿದ್ರು ನೀ ಉಳಿ ಪ್ರಸಂಗದೊಳಗ ಇಲ್ಲ ಬುಳ್ಳಪ್ಪ.
ಹೌದು.
ಮುಂದ ನನ್ನ ನಿನ್ನ ಭೇಟಿ ಯಾವಾಗಪ್ಪ ಅಂತ ಕೇಳಿದ್ರ,
ಯಾವಾಗವ?
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮುಂಡಾಸಾಗ್ತದ ನನಗ.
ಹಾ ಹಾ.
ಹೌದಿಲ್ಲ?
ಹೌದು.
ವರ್ಷಕ್ಕೆ ಒಮ್ಮೆ ಅರಸ ದೀಪಾವಳಿಗೆ ಮುಂಡಾಸಾಗ್ತದ.
ಹೌದು.
ನನ್ನ ಜಾತ್ರೆಗೆ, ನನ್ನ ಜಾತ್ರೆಗೆ ನಿನ್ನ ಜಗ್ಗ ಬರ್ಲಾರ್ದೆ ನನ್ನ ಜಾತ್ರೆ ಆಗುದಿಲ್ಲ ಬುಳ್ಳಪ್ಪ.
ಹೌದು. ಹೌದು.
ತಗೋ ವಚನ ಹೇಳಿ ಬುಳ್ಳಪ್ಪಗಲೇ ಮಾಳಿಂಗರಾಯ ಮಾತು ಕೊಟ್ಟ ನನ್ನ ಆತ್ಮೀಯ ಬಂಧುಗಳೇ.
ಹೌದವ ಹೌದು ಹೌದು.
ಇವತ್ತಿನ ದಿವಸ ಇನ್ನಾದ್ರೂ ಕೂಡ ಹುಲಜಂತಿ ಮಟ್ಟಕ್ಕ ಬುಳ್ಳಪ್ಪನ ಜಗ್ಗ ಹೋಗಲಾರ್ದೆ ಮಾಳಿಂಗರಾಯನ ಜಾತ್ರೆ ಸುಂದರವಾಗಿ ಆಗಂಗಿಲ್ಲ.
ಹೌದು. ಹೌದು.
ಮಾಳಿಂಗರಾಯಗ 4 ಮಂದಿ ಮಕ್ಕಳಿದ್ರು ಕೂಡ ಅಲ್ಲಿ ಜಗ್ಗಪ್ಪನ ಪಲ್ಲಕ್ಕಿ ಹೋಗಲಾರ್ದೆ, ಜಗ್ಗಪ್ಪನ ಜಗ್ಗ ಹೋಗಲಾರ್ದೆ ಮಾಳಿಂಗರಾಯನ ಜಾತ್ರೆ ಆಗಂಗಿಲ್ಲ.
ಹೌದು.
ನನ್ನ ಬುಳ್ಳಪ್ಪನ ಜಗ್ಗ ಹೋಗಂಗಿಲ್ಲ.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಬುಳ್ಳನ ಸಿದ್ಧ ಮಾಡಿಟ್ಟಿರ್ತಕ್ಕಂತ ಇಂಥ ಪವಾಡದ.
ಹೌದು. ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಮಾಡೋಣ ಇರ್ಲಿ.
ಏನಿವ?
ಟೈಮ್ ಬಹಳ ಆಗ್ಯದ, ಬಹಳ ಮಾತಾಡಿ ಬಹಳ ಹಾಡಿ ದೈವಕ್ಕೆ ಬೇಸರಾಗುನು ಬ್ಯಾಡ.
ಹೌದವ.
ಈಗಾಗಲೇ ನಮ್ಮ ಕಮಿಟಿ ಅವ್ರು ಹೇಳ್ಯಾರ ಮಾತ.
ಏನತ್ತವ?
ಏನಂತ ಹೇಳ್ಯಾರಪ್ಪ ಅಂತಂದ್ರೆ, ಮಾತು ಕಡಿಮೆ ಆಗಬೇಕು,
ಹಾ ಹಾ. ಹೌದು, ಕೆಲಸ ಹೆಚ್ಚಾಗಬೇಕು,
ಹಾಡ ಜಾಸ್ತಿ ಆಗ್ಬೇಕಂತೇಳಿ ಹೇಳ್ಯಾರ.
ಹೌದಾ?
ಅದಕ್ಕೆ ಹೆಂಗ ಕೂತದಪ್ಪ ಅಂತ ಕೇಳಿದ್ರ ನನ್ನ ಸಭಾ ಹೆಂಗ ಕೇಳು.
ಹೆಂಗವ? ಹೇಳ್ರಲ.
ಬೆನ್ನಿಗೆ ಬೆಕ್ಕ ಬಾಳ, ಹಾಲಿಗೆ ಉಕ್ಕ ಬಾಳ. ಬೆನ್ನಿಗೆ ಬೆಕ್ಕ ಬಾಳ, ಹಾಲಿಗೆ ಉಕ್ಕ ಬಾಳ, ಪೊಲೀಸರಿಗೆ ಗತ್ತ ಬಾಳ, ಈ ಹಡಲ್ಗೆ ಜನರಿಗೆ ಭಕ್ತಿ ಬಾಳ ಅಂತ ತಿಳ್ಕೊಂಡು ಬಹಳ ಚಂದ ಕೂತಾರ ನನ್ನ ದೈವದವರು, ಬಹಳ ಚಂದ ಕೂತಾರ.
ಹೌದಾ? ಹೌದವ ಹೌದಾ.
ಇವತ್ತಿನ ದಿವಸ ಮಾಳಿಂಗರಾಯನ ಮ್ಯಾಗ, ಬೀರ್ ದೇವ್ರ ಮ್ಯಾಗ, ಅಮೋಘ ಸಿದ್ದನ ಮ್ಯಾಗ, ಬುಳ್ಳನ ಸಿದ್ದನ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ನನ್ನ ಆತ್ಮೀಯ ಬಂಧುಗಳ ಹಾಡಿಕೆ ಕೇಳಕ್ಕ ಕುಂತೀರಿ.
ಹಾ ಹಾ. ಹೌದು.
ಹೊತ್ತು ಹೊಂಡುತನ ನೀವು ಹೀಗೆ ಕೂತ್ರಪ್ಪ ಅಂತಂದ್ರೆ, ಇವತ್ತಿನ ದಿವಸ ಎರಡೂ ಮೇಳಗಳನ್ನ ಅವರವರ ಗಡಿಗೆ ಎಟ್ಟೆಟ್ಟು ಸುಟ್ಟದಂತಕ್ಕಂಥದ್ದು ನಿಮಗ ಗೊತ್ತಾಗ್ತದ.
ಹೌದು ಹೌದಾ. ಹೌದು. ಹಾ.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ. ನಮ್ಮ ಸರಜೋಡಿ ಕಲಾವಂತರ ಕಡೆ ಸ್ವಲ್ಪ ಹೋಗಿ ಬರೋಣ.
ಹೌದು, ಸ್ವಲ್ಪ ಯಾಕೆ ಬೇಸೆ ಹೋಗ್ರಲ್ಲ ಆ ಗಾಡಿ.
ಬೇಷ ಹೋಗುನತಿ.
ಹೌದು.
ಅದಕ್ಕ ನಮ್ಮ.